ಅಲ್ಲಮ ಪ್ರಭುಗಳ ತಂದೆ ತಾಯಿಯವರ ಗದ್ದಿಗೆ ಪುನಶ್ಚೇತನ ಮಾಡುವ ಉದ್ದೇಶದಿಂದ ಕೇಂದ್ರ ಪುರಾತತ್ವ ಇಲಾಖೆ ಅನುದಾನದಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕಾಮಗಾರಿಗೆ ಸಂಸದ BY Raghavendra ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಯೋಚನೆ ಕಾರ್ಯವೈಖರಿಯಿಂದ ಇದು ಸಾಧ್ಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳಿಗಾವಿ ಅಲ್ಲಮಪ್ರಭು ಪೀಠದ ಇಂದೂಧರ ಸ್ವಾಮಿಗಳು, ಶಿರಾಳಕೊಪ್ಪ ವಿರಕ್ತ ಮಠದ ಸಿದ್ದೇಶ್ವರ ಸ್ವಾಮಿಗಳು, ಶಾಸಕರು, ಬಿಜೆಪಿ ರಾಜ್ಯಾಧ್ಯಕ್ಷ BV Vijayendra ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ.
ಆಮೇಲೆ ಮಲ್ಲಿಕ ಅಕಡೆಯಲ್ಲಿ ಬಾರಪ್ಪ ಒಳಗೆ. ಹೌದು, ಮಧು ಬಂಗಾರ ಎಲ್ಲಿದ್ದಾನೆ? ಫೋನ್ ಮಾಡಿ, ಫೋನ್ ಮಾಡಪ್ಪ. That is last option. ನಾವು ಫಂಡ್ ಕೊಡೋದು it is.
ಅಣ್ಣ, ಕೈ ಕೈ ಇಳ್ಸೋಣ. ಓಕೆ ಓಕೆ.
ನಂಗೆ ಫೋಟೋ ಕವರ್ ಆಗಲ್ಲ. ಬರ್ರಣ್ಣ. ಅಜ್ಜರ ಕೈಯಲ್ಲಿ ಆಗ್ಬೇಕಂತ ಇತ್ತು ನೋಡಿ ಬುದ್ಧಿ. ಇವತ್ತು ಗುರುಗಳು ಆಯ್ಕೆ ಆದ್ಮೇಲೆ
ಕಾಣಂತು.
ಮೊನ್ನೆ ಇವ್ರದ್ದು ಉತ್ತರಾಧಿಕಾರಿ ಒಬ್ರು ರೆಡಿ ಮಾಡಿದ್ದಾರೆ. ಹಾವೇರಿ
ಒಳ್ಳೆ ಒಳ್ಳೆ. ನಮ್ಮ ಪ್ರೆಸ್ ನವೀನ ನೋಡಪ್ಪ.
ಬಂದಿರ್ಬೇಕಣ್ಣ.
ಒಂದು ತಾಳ್ಗುಂದ ಏನೋ ಹೇಳ್ತಿದ್ದಪ್ಪ. ಇದ್ದೀವಿ. ಒಂದು ವೇಳೆ ತಮ್ಮೆಲ್ಲರೂ ಕೂಡ ಗೊತ್ತಿದೆ.
ಸರ್, ಇಲ್ಲಿ ಸರ್, ಸರ್ ಈ ಕಡೆ.
ಹತ್ರ ಮಲ್ಲಿಕಾರ್ಜುನ ಅವ್ರು ಬಂದಿದ್ದಾರೆ.
ಹಾಂ, ಮಲ್ಲಿಕಾರ್ಜುನ್ ಬಂದಿದ್ರು.
ಓಕೆ.
ಎಸ್ ಸರ್, ಇಬ್ರು ಇಟ್ಕೊಂಡು ಬಿಟ್ಟು ಬಿಡು, ಬಿಟ್ಟು.
ಸಾಂಬ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಕರೆಕ್ಟಾಗಿ ಕೂರ್ತು ಬಿಡು.
ಮಂಟಪ ಟೈಪು ನಾವು ಕಟ್ಟಬೇಕು ಅಂತೇಳಿ ಅವತ್ತು ಕೂಡ ಸಂಕಲ್ಪ ಮಾಡಿದ್ವಿ. ಅದಾದ್ಮೇಲೆ ಇಲ್ಲಿರುವಂತ ಗುರುಗಳಿಗೆ ನೆರಳು ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ 1 ಕೋಟಿ ರೂಪಾಯಿಯನ್ನ ಹಾಕ್ಸಿದ್ವಿ. ಆದ್ರೆ ದೇವ್ರ ದಯೆಯಿಂದ ನಮ್ಮ ಗುರುಗಳಿಗೆ ಆ ಮಠಕ್ಕೆ ಕೊಟ್ಟಂತ ಒಂದು ಕಂತ ಈಗ 50 ಲಕ್ಷ ಬಂದಿದೆ. ಅದರಲ್ಲಿ ಕೆಲಸ ಆಗ್ತಾ ಇದೆ. ಇನ್ನು 50 ಲಕ್ಷ ತರಕ್ಕೆ ಎಷ್ಟು ಸೈಕಲ್ ತುಳಿಬೇಕೋ ಗೊತ್ತಿಲ್ಲ, ತುಳಿಯೋಣ. ನಿಮ್ಮ ಪರ ಇರ್ತೀವಿ ಬುದ್ಧಿ ನಾವೆಲ್ಲರೂ ಕೂಡ. ಒಂದು ಐತಿಹಾಸಿಕವಾದಂತ, ಒಂದು ಪೌರಾಣಿಕವಾದಂತ, ಒಂದು ಪವಿತ್ರವಾದಂತ ಒಂದು ಜಾಗದಲ್ಲಿ ಅನುಭವ ಮಂಟಪದ ಪೀಠಾಧ್ಯಕ್ಷರಾದಂಥ ಅಲ್ಲಮ ಪ್ರಭುಗಳ.